ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, CHGK ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಕಮೆಂಟ್ ಮೂಲಕ ಉತ್ತರಗಳನ್ನು ತಿಳಿಸಲು ಪ್ರಯತ್ನಿಸಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಹಿತ್ತಾಳೆಯಲ್ಲಿ ಯಾವ ಲೋಹಗಳು ಇರುತ್ತವೆ? ಆಪ್ಷನ್ ಎ ತಾಮ್ರ ಮತ್ತು ಆಪ್ಷನ್ ಬಿ ತಾಮ್ರ ಮತ್ತು ಕಬ್ಬಿಣ, ಆಪ್ಷನ್ ಸಿ ತಾಮ್ರ ಮತ್ತು ಸತು, ಆಪ್ಷನ್ ಡಿ ನಿಕಲ್ ಮತ್ತು ಕಬ್ಬಿಣ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ತಾಮ್ರ ಮತ್ತು ಸತು. ಹಿತ್ತಾಳೆಯಲ್ಲಿ ತಾಮ್ರ ಮತ್ತು ಸತು ಲೋಹಗಳು ಇರುತ್ತವೆ. ಮುಂದಿನ ಪ್ರಶ್ನೆ, ಯಾವ ರಾಜ್ಯದ ಆಡಳಿತಗಾರನನ್ನು ನವಾಬ್ ವಜೀರ್ ಎಂದು ಕರೆಯಲಾಗುತ್ತಿತ್ತು? ಆಪ್ಷನ್ ಎ ಕರ್ನಾಟಕದ ನವಾಬ್, ಆಪ್ಷನ್ ಬಿ ಅವಧ್ ನವಾಬ್, ಆಪ್ಷನ್ ಸಿ ಬಂಗಾಳದ ನವಾಬ್, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಅವಧ್ ನವಾಬ್. ಅವಧ್ ರಾಜ್ಯದ ಆಡಳಿತಗಾರನನ್ನು ನವಾಬ್ ವಜೀರ್ ಎಂದು ಕರೆಯಲಾಗುತ್ತಿತ್ತು. ಮುಂದಿನ ಪ್ರಶ್ನೆ, ಮಹಾರಾಜ ರಂಜಿತ್ ಸಿಂಗ್ ಅವರ ಉತ್ತರಾಧಿಕಾರಿ ಯಾರು? Option A Hari Singh Nalwa, option B Sher Singh, option C Nainihal Singh, option D Kharak Singh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಖರಕ್ ಸಿಂಗ್. ಮಹಾರಾಜ ರಂಜಿತ್ ಸಿಂಗ್ ಅವರ ಉತ್ತರಾಧಿಕಾರಿ ಖರಕ್ ಸಿಂಗ್ ಅವರು ಆಗಿದ್ದರು. ಮುಂದಿನ ಪ್ರಶ್ನೆ, ಜಗನ್ನಾಥ ದೇವಾಲಯ ಯಾವ ರಾಜ್ಯದಲ್ಲಿದೆ? Option A Orissa, option B Kerala, option C Uttar Pradesh, option D Bangala. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಒರಿಸ್ಸಾ. ಪೂರಿ ಜಗನ್ನಾಥ ದೇವಾಲಯವು ಒರಿಸ್ಸಾ ರಾಜ್ಯದಲ್ಲಿ ಇದೆ. ಮುಂದಿನ ಪ್ರಶ್ನೆ, ಯಾವ ಸಿಖ್ ಗುರು ಪರ್ಷಿಯನ್ ಭಾಷೆಯಲ್ಲಿ ಜಫರ್ನಾಮಾ ಬರೆದರು? Option A Guru Harikishan, option B Guru Gobind Singh, option C Guru Tegh Bahadur, option D Guru Hari Rai. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಗುರು ಗೋಬಿಂದ್ ಸಿಂಗ್. ಗುರು ಗೋಬಿಂದ್ ಸಿಂಗ್ ಅವರು ಪರ್ಷಿಯನ್ ಭಾಷೆಯಲ್ಲಿ ಜಫರ್ನಾಮವನ್ನು ಬರೆದರು. ಬನ್ನಿ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪಾಲ ರಾಜವಂಶದ ಸ್ಥಾಪಕರು ಯಾರು? Option A Devapala, option B Gopala, option C Dharmapala, option D ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಗೋಪಾಲ. ಪಾಲ ರಾಜವಂಶದ ಸ್ಥಾಪಕರು ಗೋಪಾಲ್ ಅವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಪ್ರಸಿದ್ಧ ಚೇತಕ್ ಕುದುರೆ ಯಾರಿಗೆ ಸಂಬಂಧಿಸಿದೆ? Option A Lakshmibai, option B Akbar, option C Rana Pratap, option D Shivaji.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಮಹಾರಾಣಾ ಪ್ರತಾಪ್. ಪ್ರಸಿದ್ಧ ಚೇತಕ ಕುದುರೆಯು ಮಹಾರಾಣಾ ಪ್ರತಾಪ್ ಅವರ ಕುದುರೆ ಆಗಿತ್ತು. ಮುಂದಿನ ಪ್ರಶ್ನೆ, ಔರಂಗಜೇಬನ ಸಮಾಧಿ ಎಲ್ಲಿದೆ? Option A Agra, option B Delhi, option C Aurangabad, option D Kanpur. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಔರಂಗಾಬಾದ್. ಔರಂಗಜೇಬನ ಸಮಾಧಿಯು ಔರಂಗಾಬಾದಿನಲ್ಲಿ ಇದೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಮೊದಲ ಆಕ್ರಮಣಕಾರ ಯಾರು? Option A Mohammad Ghazni, option B Mohammad bin Qasim, option C Mohammad Ghori, option D Qutubuddin Aibak. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಮೊಹಮ್ಮದ್ ಬಿನ್ ಕಾಸಿಂ. ಭಾರತದಲ್ಲಿ ಮೊದಲ ಆಕ್ರಮಣಕಾರ ಮೊಹಮ್ಮದ್ ಬಿನ್ ಕಾಸಿಂ ಅವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಹುಮಾಯೂನ್ ನಾಮವನ್ನು ರಚಿಸಿದವರು ಯಾರು? Option A Gulbadan Begum, option B Roshanara, option C Noor Jahan, option D ಇವರಲ್ಲಿ ಯಾರೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಗುಲ್ಬದನ್ ಬೇಗಂ. ಹುಮಾಯೂನ್ ನಾಮವನ್ನು ರಚಿಸಿದವರು ಗುಲ್ಬದನ್ ಬೇಗಂ ಅವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವರಲ್ಲಿ ಯಾರು ಕವಿರಾಜ ಎಂದು ಪ್ರಸಿದ್ಧರಾಗಿದ್ದರು? Option A Sindhuraj, option B Mihir Bhoj, option C Prithviraj, option D Bhoja Parmar. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಭೋಜ ಪರ್ಮಾರ್. ಭೋಜ ಪರ್ಮಾರ್ ಅವರು ಕವಿರಾಜ ಎಂದು ಪ್ರಸಿದ್ಧರಾಗಿದ್ದರು. ಮುಂದಿನ ಪ್ರಶ್ನೆ, ಚೋಳ ಅರಸರ ಭಾಷೆ ಯಾವುದು? Option A Tamil, option B Sanskrit, option C Kannada, option D Telugu. ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ತಮಿಳು. ಚೋಳ ಅರಸರ ಭಾಷೆ ತಮಿಳು ಭಾಷೆ ಆಗಿದೆ. ಮುಂದಿನ ಪ್ರಶ್ನೆ, ರಿಹಾಂಡ್ ಅಣೆಕಟ್ಟು ಯಾವ ರಾಜ್ಯದಲ್ಲಿದೆ? Option A Punjab, option B Uttar Pradesh, option C Maharashtra, option D Bihar. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಉತ್ತರ ಪ್ರದೇಶ್. ರಿಹಾಂಡ್ ಅಣೆಕಟ್ಟು ಉತ್ತರ ಪ್ರದೇಶ ರಾಜ್ಯದಲ್ಲಿ ಇದೆ. ಮುಂದಿನ ಪ್ರಶ್ನೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಪ್ರಧಾನ ಕಚೇರಿ ಎಲ್ಲಿದೆ? Option A Nagpur, option B Delhi, option C Mumbai, option D Bhopal. ಈ ಪ್ರಶ್ನೆಯ ಸರಿಯಾದ ಉತ್ತರ option C Mumbai. Reserve Bank of ಇಂಡಿಯಾದ ಪ್ರಧಾನ ಕಚೇರಿ ಮುಂಬೈನಲ್ಲಿ ಇದೆ. ಮುಂದಿನ ಪ್ರಶ್ನೆ, ಮಹಾನ್ ಚಕ್ರವರ್ತಿ ಅಶೋಕ ಯಾವ ರಾಜವಂಶಕ್ಕೆ ಸೇರಿದವರು? ಆಪ್ಷನ್ ಎ ರಹಸ್ಯ, option B Maurya, option C Shunga, option D Pallava.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಮೌರ್ಯ. ಮಹಾನ್ ಚಕ್ರವರ್ತಿ ಅಶೋಕ ಅವರು ಮೌರ್ಯ ವಂಶಕ್ಕೆ ಸೇರಿದವರಾಗಿದ್ದಾರೆ. ಮುಂದಿನ ಪ್ರಶ್ನೆ, ನಳಂದ ವಿಶ್ವವಿದ್ಯಾನಿಲಯದ ಸ್ಥಾಪಕರು ಯಾರು? Option A Samudragupta, option B Kumaragupta, option C Skandagupta, option D Dharmapala. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕುಮಾರಗುಪ್ತ. ನಳಂದ ವಿಶ್ವವಿದ್ಯಾಲಯದ ಸ್ಥಾಪಕರು ಕುಮಾರಗುಪ್ತ ಅವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ದೇಶದ ಉಕ್ಕಿನ ಮನುಷ್ಯ ಎಂದು ಯಾರನ್ನು ಕರೆಯುತ್ತಾರೆ? Option A Sardar Vallabhbhai Patel, option B Pandit Jawaharlal Nehru, option C Mahatma Gandhi, option D Lokmanya ತಿಲಕರು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಸರ್ದಾರ್ ವಲ್ಲಭಾಯ್ ಪಟೇಲ್. ಭಾರತ ದೇಶದ ಉಕ್ಕಿನ ಮನುಷ್ಯ ಎಂದು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರನ್ನು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಭಾರತೀಯ ಜೀವ ವಿಮಾ ನಿಗಮದ ಎಲ್ಐಸಿ ಕೇಂದ್ರ ಕಚೇರಿ ಎಲ್ಲಿದೆ? Option A Jaipur, option B New Delhi, option C Mumbai, option D Ahmedabad. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಮುಂಬೈ. ಭಾರತೀಯ ಜೀವ ವಿಮಾ ನಿಗಮದ ಎಲ್ಐಸಿ ಕೇಂದ್ರ ಕಚೇರಿಯು ಮುಂಬೈನಲ್ಲಿ ಇದೆ. ಮುಂದಿನ ಪ್ರಶ್ನೆ, ರಾಂಡ್ ಯಾವ ದೇಶದ ಕರೆನ್ಸಿಯಾಗಿದೆ? Option A Russia, option B Romania, option C Dakshina Africa, option D Dakshina Korea. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ದಕ್ಷಿಣ ಆಫ್ರಿಕಾ. ರಾಂಡ್ ದಕ್ಷಿಣ ಆಫ್ರಿಕಾ ದೇಶದ ಕರೆನ್ಸಿ ಆಗಿದೆ. ಮುಂದಿನ ಪ್ರಶ್ನೆ, ಹಣ್ಣುಗಳು ಮತ್ತು ತರಕಾರಿಗಳಲ್ಲಿ ಯಾವ ವಿಟಮಿನ್ ಕಂಡುಬರುವುದಿಲ್ಲ? Option A vitamin A, option B vitamin B, option C vitamin C, option D vitamin D. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ವಿಟಮಿನ್ ಡಿ. ಹಣ್ಣುಗಳಲ್ಲಿ ವಿಟಮಿನ್ ಡಿ ಅಂಶವು ಕಂಡುಬರುವುದಿಲ್ಲ. ಮುಂದಿನ ಪ್ರಶ್ನೆ, ವಿಶ್ವದ ಅತ್ಯಂತ ಬಲಿಷ್ಠ ಸೇನೆಯನ್ನು ಹೊಂದಿರುವ ದೇಶ ಯಾವುದು? Option A Bharat, option B USA, option C China, option D Russia. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಯುಎಸ್ಎ. ವಿಶ್ವದ ಅತ್ಯಂತ ಬಲಿಷ್ಠ ಸೇನೆಯನ್ನು ಹೊಂದಿರುವ ದೇಶ ಯುಎಸ್ಎ ಆಗಿದೆ. ಮುಂದಿನ ಪ್ರಶ್ನೆ, ಏಷ್ಯಾ ಮತ್ತು ಆಫ್ರಿಕಾ ನಡುವೆ ಇರುವ ಸಮುದ್ರ ಯಾವುದು? ಆಪ್ಷನ್ ಎ ಕಪ್ಪು ಸಮುದ್ರ, ಆಪ್ಷನ್ ಬಿ ಕ್ಯಾಸ್ಪಿಯನ್ ಸಮುದ್ರ, ಆಪ್ಷನ್ ಸಿ ಭಾರತೀಯ ಸಮುದ್ರ, ಆಪ್ಷನ್ ಡಿ ಮೆಡಿಟರೇನಿಯನ್ ಸಮುದ್ರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಮೆಡಿಟರೇನಿಯನ್ ಸಮುದ್ರ. ಏಷ್ಯಾ ಮತ್ತು ಆಫ್ರಿಕಾ ನಡುವೆ ಇರುವ ಸಮುದ್ರ ಮೆಡಿಟರೇನಿಯನ್ ಸಮುದ್ರ ಆಗಿದೆ. ನನ್ನ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.